Hi friends, welcome to our channel Vaishu putt kutumba volg. Friends, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವಂತೂ ಆರಾಮದೀವಿ ರೀ, ನೀವು ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ ರೀ. ಬರ್ರಿ ಫ್ರೆಂಡ್ಸ, ನಾನು ಇವತ್ತು ಸಾಯಂಕಾಲದ ವ್ಲಾಗ ಶೇರ್ ಮಾಡಕತ್ತೇನೆ ನೋಡಿರಿ. ಶ್ರೀಹಾನ ಇನ್ನೂ ಬಂದಿಲ್ಲ. ಮತ್ತು ಶ್ರೀಹಾನ್ಗೂ ಡ್ಯಾಡಿಗೆ ಕ್ಯಾನ್ ಬೇಕಿತ್ತಂತ. ಅಂದರೆ ಇದ್ರೊಳಗೆ ವೆಟರ್ನರಿ ಡಿಪಾರ್ಟ್ಮೆಂಟ್ದು ನೋಡ್ರಿ ಇವ. ಇದ್ರೊಳಗೆ ಔಷಧದ ಇದ್ದಿರ್ತಾವ್ರಿ ಅವು. ಅವ್ರಿಗೆ ಬೇಕಂತ ನಾನು ಅದಕ್ಕೆ ಹಳ್ಳಿಯೊಳಗೆ ಹೋಗ್ತೀನಿ ಕೊಡ ಅಂತಂದರೆ ಅದಕ್ಕೆ ನಾನು ಈಗ ಕೊಡಾಕೆ ಹೊಂಟೇನಿ. ಶ್ರೀಹಾನು 4 ಗಂಟೆ ಆಗೈತಿ, ಬರೋ ಟೈಮಿಗೆ ಆಗೈತಿ ರೀ ಫ್ರೆಂಡ್ಸ. ಎಲ್ಲರೂ ಹೆಂಗದೀರಿ, ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ ರೀ. ಈಗ ನಾವು ಮಳೆ ಮತ್ತು ಬಿಸಿಲು ಅಂತೂ ಐತೆ ನೋಡ್ರಿ ಈ ಕಡೆ ನಮ್ಮೂರ ಕಡೆ. ಮತ್ತು ಕ್ಲೈಮೇಟು ಕೋಲ್ಡ್ ಐತಿ, ಒಂದು ಸಲ ಬಿಸಿಲು ಒಂದು ಸಲ ಮಳೆ ಐತಿ. ಯಾವಾಗ ಮಳೆ ಬರ್ತೈತೆ ಅಂತ ಹೇಳೋಕ್ಕಾಗೋತು, ಮತ್ತು ಬಿಸಿಲು ಯಾವಾಗ ಬರ್ತೈತೆ ಅಂತ ಹೇಳೋಕ್ಕಾಗೋದು. ಆ ಥರ ಇಲ್ಲಿ ಕ್ಲೈಮೇಟ್ ಐತೆ ನೋಡ್ರಿ ಫ್ರೆಂಡ್ಸ. ಈಗ ಶ್ರೀಹಾನ ಬರ್ಗೋಡಿಗೆನ ಅವ್ರ ಡ್ಯಾಡಿ ಹೋಗ್ಬೇಕ್ರಿ, ಇಲ್ಲಂತಂದ್ರೆ ಅವ್ನು ಬಂದಂದ್ರೆ ಮತ್ತು ಅಳಕ್ಕೆ ಚಾಲು ಮಾಡಿಬಿಡ್ತಾನು, ಡ್ಯಾಡಿ ಒಂದು ರೌಂಡ್ ಹಾಕಿ ಹಾಕು ಅಂಥೇಳಿ. ಅದಕ್ಕೆ ಅವ್ರ ಈಗ ಒಂದು ರೌಂಡ್ ಹಾಕಿ ಹೋಗೋದು, ಇಲ್ಲಿ ಟೈಮ್ ಆಗ್ತೈತಿ ಹಳ್ಳಿ ಒಳಗೆ ಅಂತೇಳಿ ಹಂಗೆ ಹೊಂಟಾರೆ ಫ್ರೆಂಡ್ಸ. ಈಗ ಶ್ರೀಹಾನ್ ಅಂತೂ ಬಂದ ನೋಡ್ರಿ.
ಏನೇನು ಬರ್ದಿ ತೋರಿಸು. ಎಲ್ಲಿ ಬರ್ದಿ? ಎಲ್ಲಿ? 12 13 ಹೌದಿಲ್ಲ? ಈಗ ಹೋಮ್ವರ್ಕ್ ಮಾಡ್ತಿಲ್ಲ ನೀ ಬಾಬಾ? ಬಾಬಾ ಕಾರ್ನ್ ತಿಂತಿ ಈಗ? ಹಾಂ, 18 18 ಬರೀಬೇಕಪ್ಪ ಅದನ್ನ. ಹ್ಞೂ.
ಶ್ರೀಹಾನ್ ಅಂತೂ ಈಗ ಸ್ಕೂಲಿಂದ ಬಂದ ಏನೇನೈತಪ್ಪ ತೋರ್ಸನಿಂದ ಹೋಮ್ವರ್ಕ್ ಅಂದ್ಗಳು ಎಲ್ಲ ತೋರ್ಸಕತ್ತೇನೆ ರೀ. ಮೊದಲಿನಾಗ ಏನಿಲ್ಲ, ಮೊದಲು ಅಭ್ಯಾಸದು ಏನು ಮಾಡ್ತಿರ್ಲಿಲ್ಲ ರೀ ಅವ. ಆದರೂ ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾನೆ ರೀ. ಮತ್ತು ಅಭ್ಯಾಸದೊಳಗೂ ಸ್ವಲ್ಪ ಇಂಟ್ರೆಸ್ಟ್ ತೋರ್ಸಕತ್ತೇನೆ ರೀ.
ಫ್ಯಾನ್ ಹಸ್ತೇನೆ ತಗೋ, ಗರಂ ಆಗತೈತಿ ನಿನಗೆ. ಹಾಂ, ಆಗಲಿ ತಗೋ, ನಾ ಹಸ್ತೇನೆ ತಗೋ ಫ್ಯಾನ್ ಪೆಲ್ಲ ಹತ್ತೀನಿ ಅದನ್ನು ತಗೋ. ಬಿಸಿ ಇಲ್ಲ ತಗೋ, ತಗೋ ಲಗು ಲಗು ತಗೋ. ಯಾಕೆ ಹಿಡ್ಕೋಬೇಕು? ನೀ ಬೀಳ್ತಿ ಈಗ.
ಟ್ರೈಪೋಡ ಅಮೆಝಾನ್ದೊಳಗೆ ಹಾಕಿದ್ನಿ ರೀ ನಾನು, ಅದಿನ್ನೂ ಬಂದಿಲ್ಲ. ಅದಕ್ಕೆ ಫ್ಲಿಪ್ಕಾರ್ಟ್ ಒಳಗೆ ಮತ್ತೊಂದು ಸಲ ಹಾಕೇನಿ ರೀ. ಫ್ಲಿಪ್ಕಾರ್ಟ್ ಒಳಗೆ ಬರ್ತಾವ್ರಿ. ಯಾಕಂದ್ರೆ ನಾನು ಇದು ಅಮೆಝಾನ್ದೊಳಗೆ ಒಂದು ಸಲ ಆರ್ಡ್ರ್ ಮಾಡಿರಲಿಲ್ಲ, ಅದೇನೋ ಕ್ಯಾನ್ಸಲ್ ಆಯ್ತು. ಅದನ್ನ ನನಗೆ ಸರಿಯಾಗಿ ಆರ್ಡ್ರ್ ಮಾಡೋಕೆ ಬರಲಿಲ್ಲ ಅನಿಸ್ತೈತಿ, ಕ್ಯಾನ್ಸಲ್ ಆತು ರೀ. ಅದಕ್ಕೆ ನಾನು ಫ್ಲಿಪ್ಕಾರ್ಟ್ ಒಳಗೆ ಮಾಡೇನಿ. ಇದು ಕೈಯಿಂದ ಮೊಬೈಲ್ ಹಿಡ್ದು ಎಲ್ಲ ವೀಡಿಯೋ ಮಾಡ್ಬೇಕಂದ್ರೆ ಸ್ವಲ್ಪ ಕೈ ನೋಸ್ತೈತಿ ಮತ್ತು ತ್ರಾಸು ಆಗ್ತೈತಿ. ಮತ್ತು ಸೆಲ್ಫಿ ಸ್ಟಿಕ್ ಮತ್ತು ಟ್ರೈಪೋಡ್ ಐತಂದ್ರೆ ನಮಗೂ ಸ್ವಲ್ಪ ಅನುಕೂಲ ಆಗ್ತೈತಿ, ನಾವು ಆರಾಮಾಗಿ ವೀಡಿಯೋ ಅದು ಮಾಡ್ಕೋಬಹುದು ರೀ. ಶ್ರೀಹಾನ್ ನೋಡ್ರಿ, ಒಂದು ಕೈಲಿ ಮೊಬೈಲ್ ಗಾಡಿ ಹಿಡ್ದೇನಿ, ಸೈಕಲ್ ಹಿಡ್ದೀನಿ, ಮತ್ತೊಂದು ಕಡೆ ಮೊಬೈಲ್ ಹಿಡ್ದೇನಿ. ನಂಗೆ ಕಂಫರ್ಟಬಲ್ ಆಗವತ್ತಾಗಿತ್ತು. ಆದರೆ ಹಿಡೀ ಮಮ್ಮಿ ಹಿಡೀ ಮಮ್ಮಿ ಅಂದ್ಕೊಂಡು ಕುಂತಾನೆ ರೀ. ನೋಡಿರಿ, ನಿಮ್ಗೆ ಹೇಳಕತ್ತಾನ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳಕತ್ತಾನ ರೀ. ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮಮ್ಮಿ ಚಾನಲ್ ಅಂತ ಹೇಳಕತ್ತಾನ ರೀ ಅವ.
ಹಾಂ, ಈಗ ಕಾರ್ನ್ ಅದು ತಿಂದ, ಸಾಲಿಂದ ಬಂದ ಕಾರ್ನ್ ತಿಂದ ಗಟ್ಟಿಗೆ ನೋಡ್ರಿ ಅವ. ಅದಕ್ಕೆ ಆಟ ಆಡ್ ನಿಂತಾನೆ ಇಲ್ಲಿ. ಅದೇ ಸೈಕಲ್ ಭಾಳ ದಿನ ಆತ್ರಿ, ಈಗ ಒಂದು 5-6 ತಿಂಗಳು ಆತ್ರಿ, ಒಟ್ಟು ಯೂಸ್ ಮಾಡಿರ್ಕಿಲ್ಲ. ಸ್ವಲ್ಪ ಬಾದಾಗೈತಿ. ಈ ಸೈಡ್ ಸ್ಟ್ಯಾಂಡ್ ಗಟ್ಟಿ ಐತಿ, ಮತ್ತು ಈ ಸೈಡೆಲ್ಲ ಗಾಣಗೆ ಇದು ಆಗೈತ್ರಿ, ಬಾದಾಗೈತಿ. ಗಾಡಿ ಇನ್ನೂ ತೊಳ್ದಿಲ್ಲ, ಸೈಕಲ್ ತೊಳ್ದಿಲ್ಲ. ಈಗ ಮಳೆ ಅಂತ ಮುಗ್ದೈತಿ, ಯೂಸ್ ಮಾಡಬೇಡಪ್ಪ, ಆಟ ಆಡಬೇಡ ಅಂತಂದ್ರೆ ಆಟ ಆಡಕತ್ತಾನ ನೋಡ್ರಿ. ಗಾಡಿ ಅದು ಸೈಕಲ್ದು ತೊಳೆದು ಕೊಡ್ತೀನಿ. ಮತ್ತು ಅಂದ್ರೆ ಇಷ್ಟೇ ನಾವು ಮಳೆ ಒಳಗೆ ಐತಲ್ರಿ, ಅದು ಮಳೆ ಒಳಗೆ ಹಂಗೆ ಹಂಗೆ ಇಟ್ಬಿಟ್ಟಿದ್ದಾರೆ. ಅದು ದೂಸೆಲ್ಲ ಹತ್ತಿತ್ತು ಅದಕ್ಕೆ. ಮತ್ತು ಸ್ವಲ್ಪ ರಿಪೇರಿನೂ ಐತ್ರಿ, ಅದು ರಿಪೇರಿ ಮಾಡಿ ಆದಮೇಲೆ ನೀನು ಆಟ ಆಡು ಅಂತಂದ್ರೆ, ಇಲ್ಲ ನಾನು ಈಗ ಆಟ ಆಡ್ತೀನಿ ಅಂತ ಹೇಳಿ ಆಟ ಆಡಕತ್ತಾನ ರೀ ಅವ.
ಇವನ್ನ ತೊಗೊಂಡು ಬಂದು ಇಟ್ಟಿದ್ರು ನೋಡ್ರಿ, ನಾನು ಹಂಗೆ ಇಟ್ಟೇನಿ ಕವರ್ ಒಳಗೆ. ಮತ್ತು ಸ್ವಲ್ಪ ಇವ ಈ ಥರ ಕಪ್ ಕಪ್ ಆಗ್ಯಾವ. ಕಪ್ ಕಪ್ ಅಂದರೆ ಇದು ಕರಿಮಣ್ಣ ಐತಿ, ಈ ಥರ ಬೂಸ್ರು ಬಂದಂಗೆ ಆಗ್ಯಾವ ನೋಡ್ರಿ. ಈಗ ಅವನ್ನೆಲ್ಲ ತೊಳೆದ ಹುರಿತೀನಿ. ಮತ್ತು ಹಣ್ಣುಗಳಂತೂ ಹಂಗೆ ಕುಂತವ್ರಿ. ಯಾಕಂತಂದ್ರೆ ಶ್ರೀಹಾನ್ ಅಂತೂ ಈಗ ಸ್ವಲ್ಪ ಮಳೆ ಮತ್ತು ಕೋಲ್ಡು ಐತಿ, ಮಳೆ ಬಿಸಿಲು ಬರಾಕತ್ತೈತಿ, ಮತ್ತು ಅವ್ನು ಸ್ವಲ್ಪ ಕೆಮ್ಮು ಐತಿ ಇನ್ನೂ ಅಂತೇಳಿ ನಾನು ಅವಂಗೆ ಕೊಟ್ಟೇ ಇಲ್ಲ. ಹಂಗೆ ಹಣ್ಣು ಉಳಿದು ಬಿಟ್ಟಾವ ನೋಡ್ರಿ. ಮತ್ತು ಶೇಂಗಾ ಸ್ವಲ್ಪ ಇದ್ದವು ರೀ. ಮತ್ತು ಈಗ ಹುರಿದ್ರೆ ಚಲೋ ಆಗ್ತೈತಿ ಇವನ್ನ, ಇಲ್ಲಾಂದ್ರೆ ಹಂಗೆ ಇಟ್ನಿ ಮತ್ತಂದ್ರೆ ಕೆಟ್ಟು ಹೋಗ್ಬಿಡ್ತಾವೆ. ಅದಕ್ಕೆ ಇವನ್ನ ಹುರಿದಿಟ್ರೆ ಇವ್ರು ನೈಟ್ ಆದರೂ ಬಂದು ತಿಂತಾರು, ಮತ್ತು ಅಥವಾ ನಾ ಆಮೇಲೆ ತಿಂದ್ರೆ ಆತಂತೇಳಿ ಹುರಿದಿಟ್ರೆ ಆತು ನೋಡ್ರಿ ಫ್ರೆಂಡ್ಸ್. ಮತ್ತು ಇಲ್ಲಿ ನಾನು ನೈಟ ಚಪಾತಿ ಮತ್ತು ಉಳ್ಳಾಗಡ್ಡಿ ಭಾಜಿ ಮಾಡ್ಬೇಕ್ರಿ. ಈಗ ಆದಷ್ಟು ಮಾಡಿದೆ ಅಂದ್ರೆ ಚಲೋ ಆಗ್ತೈತಿ. ಮತ್ತು ಇಲ್ಲಾಂದ್ರೆ ನಾನ್ ವೆಜ್ ಅದು ತೊಗೊಂಡು ಬರ್ತಾರೆ, ಸಾರ್ದು ಏನು ಮಾಡಂಗಿಲ್ಲ ನಾನು. ಅದು ನಾನ್ ವೆಜ್ ಅಂದ್ರೆ ಭಾಜಿದೆಲ್ಲ ಹಂಗೆ ಉಳಿತೈತಿ, ಅದಕ್ಕೆ ಬ್ಯಾಳೆ ಸಾರ್ದು ಏನು ಮಾಡಂಗಿಲ್ಲ. ಕರೆಂಟ್ ಹೋಗಿದೆ ನೋಡ್ರಿ, ಅದಕ್ಕೆ ಈ ಥರ ಸ್ವಲ್ಪ ಕತ್ಲಿ ಕತ್ಲಿ ಕಾಣಕತ್ತೈತಿ. ಶೇಂಗಾ ತೊಳಿಬೇಕಾದ್ರೆ ಮಣ್ಣು ಇದ್ರದ್ದು ಹೋಗ್ಬೇಕಂತಂದ್ರೆ ನಾನು ಭಾಳ ಹೊತ್ತು ನೆನೆ ಇಟ್ಟಿದ್ನಿ ರೀ ನೀರೊಳಗೆ. ಎಲ್ಲ ಕರಿಮಣ್ಣು ಐತ್ರಿ, ಎಲ್ಲ ಕರಿಮಣ್ಣೆಲ್ಲ ಹೋಗಿ ಕ್ಲೀನಾಗಿ ತೊಳ್ಕೊಂಡು ಬಂದೇನೆ ನೋಡ್ರಿ. ಕುದಿಸಿದ್ರೂ ಚಂದ ಆಗ್ತಾವೆ ರೀ, ಮತ್ತು ಹುರಿದ್ರೂ ಚಂದ ಆಗ್ತಾವೆ ರೀ. ಮತ್ತು ಸನಿಕಗಳಪ್ಪಾಗ ಹುರಿದ್ರಣ ಚಂದ ಇಷ್ಟ ಅಂಥೇಳಿ ಅದಕ್ಕೆ ನಾನು ಹುರಿದ ಇಟ್ರೆ ಆತಂಥೇಳಿ ಇಡಾಕತ್ತೇನೆ ನೋಡ್ರಿ. ಮತ್ತು ಇನ್ನೊಂದು 2 ದಿನ ಇಟ್ಬಿಟ್ನಿ ಅಂದ್ರೆ ಇವೆಲ್ಲ ಇಸ ಇಸ ಆಗ್ತಾವೆ ರೀ. ಅದಕ್ಕೆ ಸುಮ್ಮ ಹುರಿದಿಟ್ರೆ ಚಲೋ, ಸುಮ್ಮ ತಂದಿದ್ದು ವೇಸ್ಟ್ ಯಾಕೆ ಮಾಡೋದು. ಮತ್ತು ಈಗ ಆಗಲೇ ನಾನು ಕಾರ್ನ ಕುದಿಸಿದ್ನಿ ರೀ. ಕಾರ್ನು ಅದಾವೆ ರೀ ಎರಡು, ಮತ್ತು ಈಗ ಶೇಂಗಾನು ಅದಾವೆ ರೀ. ಕಾರ್ನ ನಾನು ಮತ್ತು ಶ್ರೀಹಾನ ತಿಂತೀವಿ. ಶೇಂಗಾ ಇವನ್ನ ಒಂದೆರಡು ದಿನ ಹುರಿದಿದ್ದು ಇಟ್ರೇನು ಏನಾಗಂಗಿಲ್ಲ. ಇವತ್ತು ಸಾಯಂಕಾಲ ಮತ್ತು ನೈಟ್ ನಾಳೆ ಬೆಳಿಗ್ಗೆ ಇಟ್ರೂ ಏನೂ ಕೇಡಾಗಂಗಿಲ್ಲ ರೀ ಅವು ಹುರಿದಿಟ್ರೂ. ಅದಕ್ಕೆ ಈಗ ಹುರಿದಿಡ್ಬೇಕಂತೇಳಿ ಹುರಿದಿಡಾಕತ್ತೇನೆ ನೋಡಿರಿ ಫ್ರೆಂಡ್ಸ. ಇದು ಬೀಡಿಂದ ತವ ಐತೆ ನೋಡ್ರಿ, ಭಾಳ ಅಂದ್ರೆ ಭಾಳ ದಪ್ಪ ಐತ್ರಿ ತವ ಇದು. ರೊಟ್ಟಿನೂ ಚಂದ ಹೇಳ್ತಾವ, ಆದ್ರೆ ಸ್ವಲ್ಪ ಟೈಮ್ ಹಿಡಿತೈತ್ರಿ ಇದಕ್ಕೆ, ಲಘು ಬೇಯಂಗಿಲ್ಲ. ಇದನ್ನ ಕಾಸ್ಬೇಕಾದ್ರೆ ಒಂದು 5 ಅಥವಾ 7-8 ನಿಮಿಷ ಆದ್ರೂ ಗ್ಯಾಸ್ ಮೇಲೆ ಇಟ್ಟರೆ ಅವಾಗ ಕಾಯ್ತೈತ್ರಿ ಇದು. ಯಾಕಂದ್ರೆ ಲಘು ಕಾಯಂಗಿಲ್ಲ ರೀ ಇದು. ಮತ್ತು ಒಂದು ಸಲ ಕಾಯ್ತಂದ್ರೆ ಇದು ಆರಂಗಿಲ್ಲ ರೀ. ಆದ್ರೂ ಲಘು ಲಘು ಆಗಂಗಿಲ್ಲ, ಇದ್ರ ಮೇಲೆ ಬೇಯಂಗಿಲ್ಲ. ಒಂದು ಸಲ ಕಾಯ್ತಂದ್ರೆ ಆಗ್ತದೆ ರೀ. ಮತ್ತು ಗಡ್ಬಡಿ ಒಳಗಂತೂ ಈ ತವ ಯೂಸ್ ಆಗಂಗಿಲ್ಲ ನೋಡ್ರಿ. ಗಡ್ಬಡಿ ಒಳಗೆ ಸ್ವಲ್ಪ ತಿಳು ತವಾನೇ ಬೇಕಾಗ್ತೈತಿ. ತಿಳು ತವ ಒಂದು ತೊಗೋಬೇಕ್ರಿ ನಾನು.
ಈ ತವಾ ಅಂತೂ ಭಾಳ ದಿಪ್ಪ ಐತ್ರಿ ಫ್ರೆಂಡ್ಸ್, ಆದ್ರೂ ಚಲೋ ಐತಿ. ಈ ಥರ ಶೇಂಗಾ ಲಘು ಲಘುನು ಒಂದು ಸಲ ಹೀಟಾಗಿ ನಾವು ಇದ್ರೊಳಗೆ ಹಾಕಿಟ್ಟು ಅಂತಂದ್ರೆ ಒಂದು ಸ್ವಲ್ಪ ಗ್ಯಾಸ್ ಬಂದ್ ಮಾಡಿದ್ರೂ ತನ್ನ ತವ, ಯಾಕಂದ್ರೆ ಅದು ತವಾದ ಹೀಟಿಗೆ ಚೆಂದಾಗಿ ಬಂದಿರ್ತಾವೆ ರೀ, ಶೇಂಗಾ ಹುರಿದಿರ್ತಾವೆ ರೀ ಅವ. ನೋಡಿರಿ, ಈಗ ನಾನು ನೈಟ ಚಪಾತಿ ಮತ್ತು ಉಳ್ಳಾಗಡ್ಡಿ ಇಲ್ಲಿ ಭಾಜಿ ಮಾಡೇನಿ. ಮತ್ತು ಇನ್ನು ನೋಡ್ಬೇಕು ರೀ, ಈಗ ನಾನ್ ವೆಜ್ ಅಂತೂ ಈಗ ಇದು ಬಂಗಡೆ ಮೀನು ಭಾಳ ಬರಕತ್ತವ ರೀ. ನಮ್ಮ ಮನೆಯೊಳಗಂತೂ ಬಂಗಡೆ ಮೀನು ಚಿಕನ ಇದ್ದಿದ್ದನ, ಅದಕ್ಕೆ ಈಗ ಇಷ್ಟ ಮಾಡ್ತೇನೆ. ಬ್ಯಾಳೆ ಸಾರ್ದು ಏನು ಮಾಡಂಗಿಲ್ಲ ರೀ ಈಗ ನಾನು. ಆಮೇಲೆ ಮತ್ತು ನಾನ್ ವೆಜ್ ತಂದ್ರಂದ್ರೆ ಏನಾದರೂ ಮಾಡಕ್ಕೆ ಬರ್ತೈತಿ, ಇಲ್ಲಂತಂದ್ರೆ ಬ್ಯಾಳೆ ಸಾರು ಮಾಡಕ್ಕೆ ಬರ್ತೈತೆ ಅಂತೇಳಿ ಸುಮ್ಮನೆ ರೀ.
ಅಡುಗೆನೂ ಮುಗೀತ್ರಿ ಈಗ. ಮತ್ತು ಶ್ರೀಹಾನ್ಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಐತಿ, ಅವಂಗೆ ಅಭ್ಯಾಸ ಮಾಡಿ ಅವಂಗೆ ಚಪಾತಿ ಮತ್ತು ಭಾಜಿ ಅಷ್ಟೇ ತಿನ್ನಿಸ್ತೇನೆ ರೀ. ಯಾಕಂದ್ರೆ ಅವ ಲಘು ಮಕ್ಕೋತಾನೆ ರೀ. ಇದಿಷ್ಟಿತ್ತು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. Thank you for watching, thank you for support. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.